ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತು ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ಈ ಮಣ್ಣಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ವಿಷಯನ ತಿಳಿದುಕೊಳ್ಳೋಣ. ಅದೇನೆಂದರೆ ಈ ಮಣ್ಣಿನ ರಸಸಾರ ಅಥವಾ ಸಾಯಿಲ್ ಪಿ ಎಚ್ ಅಂತ ಕರಿತೀವಿ. ಒಂದು ಸಲ ಮಣ್ಣನ್ನು ಪರೀಕ್ಷೆಗೆ ಒಳಪಡಿಸಿದ ನಂತರ ಅಥವಾ ಸಾಯಿಲ್ ಟೆಸ್ಟ್ ಮಾಡಿದ ನಂತರ ಅದರಿಂದ ಏನೇನು ಅನುಕೂಲಗಳಿವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಒಂದು, ಮಣ್ಣಿನ ಪರೀಕ್ಷೆ ಆದ ನಂತರ ಅದರಲ್ಲಿ ಮಣ್ಣಿನ ಆಮ್ಲೀಯತೆ ಎಷ್ಟಿದೆ ಅಥವಾ ಕ್ಷಾರತೆ ಎಷ್ಟಿದೆ ಅಂತ ಅರ್ಥ ಆಗುತ್ತೆ. ಈ ಆಮ್ಲೀಯತೆ ಮಣ್ಣಲ್ಲಿ ಯಾವ ಪೋಷಕಾಂಶಗಳು ಎಷ್ಟು ಪ್ರಮಾಣದಲ್ಲಿ ಸಸ್ಯಕ್ಕೆ ಲಭ್ಯವಾಗಿದೆ ಅಥವಾ ಕ್ಷಾರತೆ ಮಣ್ಣಲ್ಲಿ ಯಾವ ಪೋಷಕಾಂಶಗಳು ಎಷ್ಟು ಪ್ರಮಾಣದಲ್ಲಿ ಲಭಿಸುತ್ತಿದೆ. ಎರಡನೇದ್ದು, ಒಂದು ಸಲ ನಾವು ಈ ಆಮ್ಲೀಯತೆ ಎಷ್ಟಿದೆ ಅಥವಾ ಕ್ಷಾರತೆ ಎಷ್ಟಿದೆ ಅಂತ ಅರ್ಥ ಆದಮೇಲೆ ನಾವು ಭವಿಷ್ಯದಲ್ಲಿ ಹಾಕುವಂಥ ಈ ಗೊಬ್ಬರಗಳನ್ನು ಯಾವ ಗೊಬ್ಬರ ಎಷ್ಟು ಪ್ರಮಾಣದಲ್ಲಿ ಯಾವ ಸಮಯದಲ್ಲಿ ಹಾಕಬೇಕು ಅನ್ನೋದು ಎರಡನೇದಾಗಿ ಅರ್ಥ ಆಗುತ್ತೆ. ಮೂರನೇದ್ದು, ಈ ಮಣ್ಣಿನಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಎಷ್ಟಿದೆ, ಕ್ಷೀಣಿಸುತ್ತಾ ಇದೆಯಾ ಅಥವಾ ವೃದ್ಧಿ ಆಗ್ತಿದೆ ಅನ್ನೋದು ಅರ್ಥ ಆಗುತ್ತೆ. ನಾಲ್ಕನೇದು, ಒಂದು ವೇಳೆ ಮಣ್ಣಿನ ಆಮ್ಲೀಯತೆ ಜಾಸ್ತಿ ಆಗಿದ್ರೆ ಅದನ್ನು ಸರಿಪಡಿಸೋಕೆ ನಾವೇನು ಮಾಡಬೇಕು, ಅಥವಾ ಕ್ಷಾರತೆ ಜಾಸ್ತಿ ಇದ್ರೆ ಅದಕ್ಕೆ ನಾವೇನು ಸರಿಪಡಿಸೋಕೆ ಯಾವ ಯಾವ ಮಾರ್ಗನ ಅನುಸರಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ. ಯಾಕಂದ್ರೆ ಈ ಮಣ್ಣಿನ ರಸಸಾರ ಅನ್ನೋದು ತುಂಬಾ ಪ್ರಾಮುಖ್ಯತೆ ಹೊಂದಿದೆ ಈ ಸಸ್ಯದ ಬೆಳವಣಿಗೆಯಲ್ಲಿ. ಇದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲದೆ ನಾವೇನಾದರೂ ನೇರವಾಗಿ ಗೊಬ್ಬರಗಳನ್ನು ಬಳಸ್ತಾ ಹೋದ್ರೆ ನಾವು ಹಾಕೋ ಗೊಬ್ಬರಗಳು ಎಷ್ಟೋ ಸಸ್ಯಗಳು ಒದಗುವುದಿಲ್ಲ, ಅದರಿಂದ ಹಣನೂ ಖರ್ಚಾಗುತ್ತೆ, ಮಣ್ಣಿನ ಫಲವತ್ತತೆ ಇನ್ನೂ ಹಾಳಾಗುತ್ತೆ. ಸೊ ರೈತರಲ್ಲಿ ಮನವಿ ಮಾಡೋದೇನೆಂದ್ರೆ, ನೀವು ನಾಟಿ ಮಾಡೋಕ್ಕಿಂತ ಮುಂಚೆ ಅಥವಾ ಬಿತ್ತನೆ ಮಾಡೋಕ್ಕಿಂತ ಮುಂಚೆ ಈ ಮಣ್ಣು ಪರೀಕ್ಷೆನ ಮಾಡಿ ನಂತರ ನೀವು ಗೊಬ್ಬರ ಹಾಕುವ ಆ ಒಂದು ಯೋಚನೆಯನ್ನು ಮಾಡಿ ಅಂತ ಒಂದು ವಿನಂತಿ.